ಎಲ್ರಿಗೂ ನಮಸ್ಕಾರ ಎಲ್ರಿಗೂ ವರ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಪ್ರತಿದಿನವೂ ಕೂಡ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ ಅಷ್ಟೇ ಅಲ್ಲ ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ನೀವು ಮಾಡಬೇಕಾಗಿರೋದಷ್ಟೇ ಪ್ರತಿಯೊಂದು ವಿಡಿಯೋನೂ ಕೂಡ ಕಂಪ್ಲೀಟಾಗಿ ನೋಡಿ ಅಷ್ಟೇ ಅಲ್ಲ ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಅನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಳ್ಳಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಸೊ ತಡ ಮಾಡೋದಕ್ಕೆ ಬನ್ನಿ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ ಸೊ ನಾನು ಲಾಸ್ಟ್ ಮಾಡಿರ್ತಕ್ಕಂತಹ ವೀಡಿಯೋದಲ್ಲಿ ನಿಮಗೆ ಸರಿ ಸುಮಾರು ಐದು ಸ್ಕಾಲರ್ಶಿಪ್ಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ ಸೊ ಅದರಲ್ಲಿ ಸುಮಾರು ಜನ ಏನು ಕಮೆಂಟ್ ಮಾಡಿದ್ರಪ್ಪ ಅಂತಂದರೆ ಸರ್ ಜಿಂದಾಲ್ ಸ್ಕಾಲರ್ಶಿಪ್ ಬಗ್ಗೆ ನಮಗೆ ಇನ್ ಡೀಟೇಲ್ ಆಗಿ ವಿತ್ ಪ್ರೂಫ್ ವಿಡಿಯೋನ ಮಾಡಿ ಅಂತ ಹೇಳಿದ್ವಿ ಸೊ ನೋಡ್ಬೋದು ನೀವು ಇಲ್ಲಿ ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಬಗ್ಗೆ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಹಾಸನ್ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಇದರ ಬಗ್ಗೆ ಏನಪ್ಪಾ ಅಂದರೆ ಇನ್ ಡೀಟೇಲ್ ಆಗಿ ಅವರು ಇನ್ಫಾರ್ಮೇಷನ್ ಅನ್ನು ಕೊಟ್ಟಿದ್ದಾರೆ ಇದರಲ್ಲಿ ಇನ್ ಡೀಟೇಲ್ ಆಗಿ ನಿಮಗೆ ಸಂಪೂರ್ಣವಾದ ಇನ್ಫಾರ್ಮೇಷನ್ ಇದೆ ನೋಡಿ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಅಮೌಂಟು ಅಂತ ಅಂದರೆ ಹದಿನೇಳುನೂರು ರೂಪಾಯಿ ಯಾರು ಹುಡುಗಿಯರು ಇಂಜಿನಿಯರಿಂಗನ್ನು ಮಾಡ್ತಾ ಇದ್ದಾರೆ ಅದೇ ಹದಿನೈದುನೂರು ರೂಪಾಯಿ ಹುಡುಗರಿಗೆ ಪ್ರತಿ ಮಂತ್ ಕೊಡ್ತಾರೆ ಅಷ್ಟೇ ಅಲ್ಲ ಮೆಡಿಸಿನ್ ಅಂತಂದರೆ ಐದರ್ ಆಯುರ್ವೇದ ಆಗಿರ್ಬೋದು ಹೋಮಿಯೋಪತಿ ಮತ್ತು ಎಂ ಬಿ ಬಿ ಎಸ್ ಅನ್ನು ತಗೊಳ್ಳೋವಂಥವರಿಗೆ ಹದಿನೆಂಟು ನೂರು ರೂಪಾಯಿ ಪ್ರತಿ ತಿಂಗಳು ಮತ್ತು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹುಡುಗರಿಗೆ ಇದನ್ನು ಕೊಡ್ತಾರೆ ಸೊ ಹಾಗಿದ್ರೆ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಹೇಗೆ ಆ ಅನ್ನು ಅಪ್ಲೈ ಮಾಡೋದು ಸೊ ಆ್ಯಕ್ಚುಲಲ್ ಆಗಿ ಅವ್ರದ್ದು ಫಸ್ಟ್ ಒಂದು ಫಾರ್ಮೇಟನ್ನು ನಾವು ಸಬ್ಮಿಟ್ ಮಾಡೋದಿತ್ತು ಅಂದರೆ ಅಪ್ಲಿಕೇಶನನ್ನು ಪ್ರಿಂಟ್ ತೊಗೊಂಡ್ಬಿಟ್ಟು ಅದನ್ನು ನಾವು ಏನು ಮಾಡಬೇಕಂದ್ರೆ ಪೋಸ್ಟ್ ಮುಖಾಂತರ ಕಳಿಸೋದಿತ್ತು ಆದರೆ ಇವಾಗ ಎರಡರಿಂದ ಮೂರು ದಿನ ಆಯಿತು ಇವರು ಏನು ಮಾಡಿದಾರಪ್ಪ ಅಂತಂದ್ರೆ ಇದನ್ನ ಒಂದು ವೆಬ್ಸೈಟ್ ಲಾಂಚ್ ಮಾಡಿದ್ದಾರೆ ಸೊ ಆ ವೆಬ್ಸೈಟ್ ಅಲ್ಲಿ ನೀವು ನೋಡಬಹುದು ಇಲ್ಲಿ ವೆಬ್ಸೈಟ್ ಮೇಲೆ ಆ ನೋವು ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಎರಡು ಆಪ್ಷನ್ ಕಾಣುತ್ತೆ ಏನಪ್ಪ ಅಂತಂದರೆ ಸಪೋರ್ಟಿಂಗ್ ವಿತ್ ಅಕಾಡೆಮಿಕ್ ಆ್ಯಂಬಿಷನ್ ವಿತ್ ಯುವರ್ ಎಸ್ಟಿಮೇಟೆಡ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ ಅದರ ಕೆಳಗಡೆ ನೋಡ್ಬೋದು ನೀವು ಇಲ್ಲಿ ರಿಜಿಸ್ಟರ್ ನೋ ಅಂತ ಇದೆ ಸೊ ಇಫ್ ಇನ್ ಕೇಸ್ ಏನಾದರೂ ನೀವು ಅಕೌಂಟನ್ನು ಏನಕ್ಕೆ ಕ್ರಿಯೇಟ್ ಮಾಡಿಲ್ಲಪ್ಪ ಅಂತಂದರೆ ನೀವು ಇಲ್ಲಿ ರಿಜಿಸ್ಟರ್ ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಅಪ್ಲಿಕೇಶನ್ನ ಹಾಕ್ಬೋದು ಇಫ್ ಇನ್ ಕೇಸ್ ಆಫ್ಟರ್ ಅಕೌಂಟ್ ಕ್ರಿಯೇಟ್ ಆದಮೇಲೆ ಆಲ್ರೆಡಿ ಯೂಸರ್ ಅಂತ ಇದೆ ಅಲ್ಲ ಅಲ್ಲಿ ಲಾಗಿನ್ ಮಾಡಿಬಿಟ್ಟು ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಸೊ ಇವಾಗ ನಾನು ಇನ್ ಡೀಟೇಲಾಗಿ ನಿಮಗೆ ರಿಜಿಸ್ಟ್ರ್ ಹೇಗೆ ಮಾಡೋದು ಆಮೇಲೆ ಸ್ಕಾಲರ್ಶಿಪ್ಪನ್ನು ಯಾವ ರೀತಿ ಹಾಕೋದು ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ಸೊ ನೀವು ರಿಜಿಸ್ಟರ್ ನೋ ಅಂತ ಕ್ಲಿಕ್ ಮಾಡಿದಾಗ ನೀವು ನೋಡ್ಬೋದು ಇಲ್ಲಿ ನಿಮಗೆ ಐದು ಆಪ್ಷನ್ ಕಾಣುತ್ತೆ ಸೊ ಫಸ್ಟ್ ಒನ್ ಫುಲ್ ನೇಮ್ ಅಂತ ಇದೆ ಫುಲ್ ನೇಮ್ ಇದ್ದಲ್ಲಿ ನೀವು ನಿಮ್ಮ ಒಂದು ಹೆಸರನ್ನು ಇನ್ ಆಗಿ ಹಾಕಬೇಕು ಆನಂತರ ಮೊಬೈಲ್ ನಂಬರ್ ಅಂತ ಇದೆ ಮೊಬೈಲ್ ನಂಬರ್ ಅಂತ ಇದ್ದಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರನ್ನ ಹಾಕೋದು ಆಮೇಲೆ ಇಮೇಲ್ ಐ ಡಿ ಅಂತ ಇದೆ ಇಮೇಲ್ ಐಡಿ ಹಾಕಿದ ನಂತರ ಸೆಂಡ್ ಓ ಟಿ ಪಿ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು ಸೆಂಡ್ ಓ ಟಿ ಪಿ ಆಪ್ಷನ್ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಓ ಪಿ ಓ ಟಿ ಪಿ ಬರುತ್ತೆ ಆಮೇಲೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡ್ಬಿಟ್ಟು ನೀವು ರಿಜಿಸ್ಟರ್ ಆಗಬೇಕು ಇಫ್ ಇನ್ ಕೇಸ್ ನೀವು ರಿಜಿಸ್ಟರ್ ಆದ ನಂತರ ಏನು ಮಾಡೋದಪ್ಪ ಅಂತಂದರೆ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ರಿಜಿಸ್ಟರ್ ಇಮೇಲ್ ನಂಬರ್ ಅಥವಾ ಮೊಬೈಲನ್ನು ಹಾಕಿ ಪಾಸ್ವರ್ಡನ್ನು ಕೊಟ್ಟ ನಂತರ ನೀವು ಲಾಗಿನ್ ಆದ್ರೂಪ ಅಂತಂದರೆ ನೀವು ನೋಡಬಹುದು ಇವಾಗ ಒಂದು ನನ್ನ ನಾನು ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಇಮೇಲ್ ಐಡಿ ಪಾಸ್ವರ್ಡ್ನ ಹಾಕಿ ಲಾಗಿನ್ ಆದಮೇಲೆ ಮಾಯ್ ಅಪ್ಲಿಕೇಶನ್ ಅಂತ ಇದೆ ಸೊ ನೀವು ನೋಡಬಹುದು ಸ್ಟೂಡೆಂಟ್ ನೇಮ್ ಇಮೇಲ್ ಐ ಡಿ ಕೆಟಗರಿ ನೇಮ್ ಈ ಥರ ಎಲ್ಲ ಅಲ್ಲಿ ಡೀಟೇಲ್ ತೋರಿಸುತ್ತೆ ಬಟ್ ತಳಗಡೆ ಯಾವುದೇ ರೀತಿ ನೀವು ಇನ್ನೂ ಅಪ್ಲಿಕೇಶನ್ನ ಹಾಕಿರಲಿಲ್ಲ ಹಾಗಾಗಿ ನೋ ಡಾಟಾ ಫೋನ್ ಅಂತ ತೋರಿಸುತ್ತೆ ಸೊ ನೀವು ಅಪ್ಲೈ ಸ್ಕಾಲರ್ಶಿಪ್ ಅನ್ನೋ ಒಂದು ಪೋರ್ಟಲ್ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಬರುತ್ತೆ ಸೊ ಹಾಗಿದ್ರೆ ನೋಡಿ ಏನೆಲ್ಲ ಟರ್ಮ್ಸ್ ಮತ್ತು ಕಂಡೀಷನ್ಸ್ ಇದಾವೆ ಅಂತ ನೋಡೋಣ ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದ್ಬಿಟ್ಟು ಎಲಿಜಿಬಲ್ ಕೋರ್ಸಸ್ ಅಂತಂದ್ರೆ ಸ್ಟೂಡೆಂಟ್ಸ್ ಸ್ಟಡಿಂಗ್ ಇನ್ клаಸ್ 11 12 ಐಐಟಿ ಸಾರಿ ಐಟಿಐ ಡಿಪ್ಲೋಮಾ ಗ್ರಾಜುಯೇಷನ್ ಅಂಡ್ ಪೋಸ್ಟ್ ಗ್ರಾಜುಯೇಷನ್ ಇನ್ ಜನರಲ್ ಫೀಲ್ಡ್ ಅಂಡ್ ಮೆಡಿಕಲ್ ಅಂಡ್ ಇಂಜಿನಿಯರಿಂಗ್ ಆರ್ ಎಲಿಜಿಬಲ್ ಟು ಅಪ್ಲೈ ಅಂತ ಇದೆ ಏಜ್ ಲಿಮಿಟ್ ಬಂದ್ಬಿಟ್ಟು 30 ವರ್ಷ ಫ್ಯಾಮಿಲಿ ಇನ್ಕಮ್ ಇಫ್ ಇನ್ ಕೇಸ್ ಏನಾದ್ರೂ ಪೇರೆಂಟ್ ಸ್ಯಾಲರಿ ಆಗಿದ್ರೆ 4 ಲಕ್ಷ ಇರುತ್ತೆ ಇಫ್ ಇನ್ ಕೇಸ್ ಪೇರೆಂಟ್ಸ್ ಏನಾದರೂ ಅದರ್ ಕೆಲಸ ಅಂದರೆ ಕೂಲಿ ಕೆಲಸ ಅಥವಾ ಏನಾದರೂ ಡೈಲಿ ವೇಜಸ್ ಮೇಲೆ ಕೆಲಸ ಮಾಡ್ತಾಯಿದ್ರೆ ಅವರಿಗೆ ಎರಡೂರು ಲಕ್ಷದ ಮಟ್ಟ ಇದೆ ಸೊ ಎಲಿಜಿಬಲ್ ಇನ್ಸ್ಟಿಟ್ಯೂಷನ್ಸ್ ಇದು ಮೇನ್ ಇಂಪಾರ್ಟೆಂಟ್ ಯಾಕಂತಂದರೆ ಸ್ಟೂಡೆಂಟ್ಸ್ ಯಾರು ಗೌರ್ಮೆಂಟ್ ಅಥವಾ ಗೌರ್ಮೆಂಟ್ ಆ್ಯಡೆಡ್ ಕಾಲೇಜಲ್ಲಿ ಕಲಿತಾ ಇದ್ದೀರ ಅದನಂತರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಕೂಡ ನಡೆಯುತ್ತೆ ಹಾಗಾಗಿ ಯಾವ ಒಂದು ಇನ್ಸ್ಟಿಟ್ಯೂಷನಲ್ಲಿ ಎಕ್ಸಾರ್ಬೇಷನ್ ಫೀ ಅಂತಂದರೆ ಎಕ್ಸಾರ್ಬೆಂಟ್ ಫೀ ಅಂತಂದರೆ ಮಿತಿ ಮೀರಿಸ್ಕ್ ಅಮೌಂಟನ್ನು ತೊಗೋತಾರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಲಿಮಿಟೆಡ್ ಕೋರ್ಸ್ ಒಂದು ಇಂಜಿನಿಯರಿಂಗ್ ಕೋರ್ಸಿಗೆ ಏನಾದರೂ ಒಂದು ಲಕ್ಷ ಒಂದೂವರೆ ಲಕ್ಷದ ಮಡ ಇದ್ದರೆ ಅದು ನಾರ್ಮಲ್ ಅಂತ ಅನಿಸುತ್ತೆ ಅದೇ ಏನಾದರೂ ನಾಲ್ಕು ಲಕ್ಷ ನಾಲ್ಕುರಿ ಲಕ್ಷ ಏನಾದರೂ ನಿಮ್ದು ಫೀಸ್ ಇತ್ತಪ್ಪ ಅಂತಂದ್ರೆ ಅಂತ ಒಂದು ಸ್ಕಾಲರ್ಶಿಪ್ ರಿಜೆಕ್ಟ್ ಆಗೋ ಚಾನ್ಸಸ್ ಇದೆ ಸೊ ಚಾನ್ಸಸ್ ಅಲ್ಲ ನಾ ನೋಡಿರ್ತಕ್ಕಂತಹ ಸುಮಾರಷ್ಟು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ರಿಜೆಕ್ಟ್ ಆಗಿದ್ದಾವೆ ಸೊ ನೋಡ್ಬಿಟ್ಟು ಅಪ್ಲಿಕೇಶನ್ ಅನ್ನು ನೀವು ಹಾಕಿ ಆಮೇಲೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನೆಲ್ಲ ಇದೆ ಮತ್ತು ಅಂತ ನೋಡಿದ್ರೆ ಅಕಾಡೆಮಿಕ್ ರೆಕಾರ್ಡ್ ಅಂತಂದರೆ ನೀವು ಪ್ರೀವಿಯಸ್ ಇವಾಗ ನೀವು ಸೆಕೆಂಡ್ ಇಯರ್ ಮೆಡಿಕಲ್ ಮಾಡ್ತಾ ಇದ್ರ ಅಥವಾ ಸೆಕೆಂಡ್ ಇಯರ್ ಎಮ್ ಬಿ ಬಿ ಎಸ್ ಮಾಡ್ತಾ ಅಥವಾ ಥರ್ಡ್ ಸೆಮ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಫಸ್ಟ್ ಮತ್ತು ಸೆಕೆಂಡ್ ಸೆಮ್ ಒಂದು ರಿಸಲ್ಟ್ ಶೀಟ್ ಏನಿರುತ್ತೆ ಅದರ ಅನ್ನು ತೊಗೊಂಡ್ಬಿಟ್ಟು ಅದನ್ನು ನೀವು ನಿಮ್ಮೊಂದು ಪ್ರಿನ್ಸಿಪಲ್ ಹತ್ರ ಅಟೆಸ್ಟ್ ಮಾಡ್ಸ್ಕೋಬೇಕು ಅದೇ ರೀತಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಕೂಡ ನಡೆಯುತ್ತೆ ಅದು ಕೂಡ ಬೇಕು ಆಮೇಲೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಯಾಕಪ್ಪ ಅಂತಂದರೆ ಇಫ್ ಇನ್ ಕೇಸ್ ಏನಾದರೂ ನೀವು ಅದರ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ನಿಮ್ಮ ತಂದೆ ತಾಯಿ ಕೆಡಗರೆ ನಮ್ಮ ತಂದೆ ತಾಯಿ ಒಂದು ಸ್ಯಾಲ್ರಿ ಅಥವಾ ಅನ್ಎಂಪ್ಲಾಯ್ ಸ್ಯಾಲರಿ ಅಥವಾ ಅದರ್ಸ್ ಕ್ಯಾಟಗರಿಯಲ್ಲಿ ಅಲ್ಲಿ ನಿಮಗೆ ಗೌರ್ಮೆಂಟ್ ಆ ಥರ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ ಅದು ಕ್ಯಾಸ್ಟ್ ಆಡ್ ಇನ್ಕಮ್ಮೇ ಆಗಿರುತ್ತೆ ಮೋಸ್ಟ್ ಆಫ್ ಇನ್ಕಮ್ ಸರ್ಟಿಫಿಕೇಟ್ಸ್ ಆರ್ ವ್ಯಾಲಿಡ್ಸ್ ಅದು ಬಿಟ್ಟು ಮತ್ತೆ ಯಾವುದಾದ್ರೂ ಇದ್ದು ಕೂಡ ನೀವು ಅದನ್ನು ಅಪ್ಲೋಡ್ ಮಾಡ್ಬೋದು ಅದನ್ನು ಬಿಟ್ಟು ಇಫ್ ಇನ್ ಕೇಸ್ ನೀವು ಹಾಸ್ಟೆಲಲ್ಲಿ ಏನಾದರೂ ಸ್ಟಡಿ ಮಾಡ್ತಾಯಿದ್ರೆ ಅಥವಾ ಏನಾದರೂ ನೀವು ಬೇರೆ ಪಿ ಜಿಯಲ್ಲಿ ಸ್ಟೇ ಮಾಡ್ತಾ ಇದ್ದರೆ ಸೊ ಅದರ ಒಂದು ಆ್ಯನೆಕ್ಸ್ ಕೂಡ ಇದರಲ್ಲಿ ಬರುತ್ತೆ ನೀವು ಅದನ್ನು ಪ್ರಿಂಟ್ಔಟ್ ತೊಗೊಂಡ್ಬಿಟ್ಟು ಅದನ್ನು ಫಿಲ್ ಮಾಡಿ ಅದನ್ನು ಅಪ್ಲೋಡ್ ಮಾಡುವಂಥದ್ದು ಇರುತ್ತೆ ಸೊ ನೀವು ಈಚ್ ಆ್ಯಂಡ್ ಎವ್ರಿ ಟರ್ಮ್ಸ್ ಮತ್ತು ಗೈಡ್ಲೈನ್ಸನ್ನು ಇನ್ ಆಗಿ ಓದ್ಕೊಳ್ಳಿ ನಿಮಗೆ ಇಲ್ಲಿ ಮತ್ತೆ ಸ್ಕಾಲರ್ಶಿಪ್ ಬೆನಿಫಿಟ್ಸ್ ಏನೆಲ್ಲ ಸಿಗುತ್ತೆ ಅನ್ನೋದಾದರೆ ನೋಡಿ ಒಂದು ನಿಮ್ಮ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತಂದರೆ ನಿಮ್ಮೊಂದು ಸ್ಕಾಲರ್ಶಿಪ್ನ ಫಿಫ್ ನಿಮ್ಮ ಒಂದು ಫೀಸ್ ಫಿಫ್ಟಿ ಪರ್ಸೆಂಟ್ ಅಮೌಂಟನ್ನು ಕೂಡ ಇವರು ಸ್ಕಾಲರ್ಶಿಪ್ ಕೊಡ್ತಾರೆ ಇಫ್ ಇನ್ ಕೇಸ್ ನೀವೇನಾದರೂ ಗೌರ್ಮೆಂಟ್ ಪ್ಯೂರ್ ಗೌರ್ಮೆಂಟ್ ಕಾಲೇಜಿಗೆ ಕಲ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆಫ್ ಸ್ಕಾ ಅಮೌಂಟ್ ಫೀ ರಿಸ್ಮೇಷನ ಮಾಡ್ತಾರೆ ಅಂದರೆ ನೀವು ಒಂದು ಫಿಫ್ಟಿ ತೌಸಂಡ್ ಫೀಸ್ ಕಟ್ಟಿರ್ತೀರ ಅಂದರೆ ನಿಮಗೆ ಫಿಫ್ಟಿ ತೌಸಂಡ್ ಕೂಡ ಅಮೌಂಟ್ ಇಲ್ಲಿ ನಿಮಗೆ ಸಿಗುತ್ತೆ ಆಮೇಲೆ ನಿಮ್ಮ ಹಾಸ್ಟೆಲ್ ಮತ್ತು ಪಿ ಜಿ ಕೋರ್ಸ್ ಪಿ ಜಿಯ ಒಂದು ಅಮೌಂಟ್ ಏನಿರುತ್ತೆ ಪ್ರತಿ ತಿಂಗಳು ಅದು ಕೂಡ ನಿಮಗಿರುತ್ತೆ ಸೊ ಇವಾಗ ನಾನು ಲಾಗಿನ್ ಆದ ನಂತರ ಇವಾಗ ನೋಡಿ ಅಲ್ಲಿ ಟರ್ಮ್ಸ್ ಆ್ಯಂಡ್ ಗೈಡ್ಲೈನ್ಸ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಆಧಾರ್ ನಂಬರ್ ನ ನಿಮ್ಮ ಒಂದು ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು ಆ ಆಧಾರ್ ನಂಬರನ್ನು ಎಂಟರ್ ಮಾಡಿದ ನಂತರ ಏನಪ್ಪ ಅಂತಂದರೆ ಅದು ನಿಮ್ಮನ್ನು ಡೈರೆಕ್ಟಾಗಿ ಒಂದು ಆಧಾರ್ ಅಪ್ಲಿಕೇಶನ್ ಆಫೀಸ್ ಅಂದರೆ ನಿಮ್ಮದು ಡಿಜಿ ಲಾಕರ್ಗೆ ಕರ್ಕೊಂಡು ಹೋಗುತ್ತೆ ಅಲ್ಲಿ ಹೋಗ್ಬಿಟ್ಟು ಮತ್ತೊಮ್ಮೆ ನಿಮ್ಮ ಆಧಾರ್ ನಂಬರ್ನ ಹಾಕಿ ಕ್ಯಾಪ್ಚಾ ಕೊಟ್ಟ ನಂತರ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ಆ ಒ ಟಿ ಪಿಯನ್ನು ವೆರಿಫೈ ಮಾಡಿದ ನಂತರ ನಿಮ್ಮ ಡೀಟೇಲ್ಸ್ ತಾನ ತಾನಾಗೆ ಇಲ್ಲಿ ಆಟೋ ಸಬ್ಮಿಟ್ ಆಗುತ್ತೆ ಅಂದರೆ ನಿಮ್ಮ ಒಂದು ಪಿನ್ ಕೋಡ್ ಆಗಿರ್ಬೋದು ನಿಮ್ಮ ಒಂದು ಅಡ್ರೆಸ್ ಡಿಟೇಲ್ ಆಗಿರ್ಬೋದು ನಿಮ್ಮ ಒಂದು ಪೋಸ್ಟಲ್ ಅಡ್ರೆಸ್ ಆಗಿರ್ಬೋದು ಈ ಥರ ಪ್ರತಿಯೊಂದು ಡೀಟೇಲ್ಸ್ ಕೂಡ ಆಟೋಮೆಟಿಕ್ಕಾಗಿ ಅದೇ ತಗೊಳ್ಳುತ್ತೆ ಇನ್ನು ಪರ್ ಪ್ರಸೆಂಟ್ ನೀವು ನೀವೇನಾದರೂ ಸೇಮ್ ಅಡ್ರೆಸ್ ಇತ್ತಪ್ಪ ಅಂದರೆ ಆಸ್ ಅ ಆ್ಯಸ್ ಅ ಪರ್ಮನೆಂಟ್ ಅಡ್ರೆಸ್ ಅಂತ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೋದು ಅದನ್ನು ಚೂಸ್ ಇಲ್ಲ ಅಂತಂದರೆ ಇಫ್ ಇನ್ ಕೇಸ್ ನೀವು ಬೇರೆ ಕಡೆಯಲ್ಲಿದ್ದರೆ ಅಂದರೆ ಬಿಕಾಸ್ ನಿಮಗೆ ಅವರೇನಾದರೂ ಚೆಕ್ಕನ್ನು ಪ್ರೊವೈಡ್ ಮಾಡ್ತಾರೆ ಸಮಟೈಮ್ಸ್ ಇದು ಕಾಲೇಜಿಗೆ ಬರುತ್ತೆ ಚೆಕ್ ಬರೋದಾದರೆ ಇಲ್ಲಪ್ಪ ನಿಮ್ಮ ಅಡ್ರೆಸ್ಗೆ ಏನಾದರೂ ಬರುತ್ತಾದರೆ ನಿಮ್ಮೊಂದು ಪ್ರೆಸೆಂಟ್ ಅಡ್ರೆಸ್ಸನ್ನು ಕೊಡಬೇಕು ಇಫ್ ಇನ್ ಕೇಸ್ ನೀವು ಬಿ ಪಿ ಎಲ್ ಫ್ಯಾಮಿಲಿ ಆಗಿದ್ದರೆ ಚೂಸ್ ಮಾಡಿ ಬಿ ಪಿ ಎಲ್ ನಂಬರ್ನ ಹಾಕಬೇಕು ಸೊ ಇಷ್ಟೆಲ್ಲ ಡೀಟೇಲ್ಸನ್ನು ನೀವು ಎಂಟರ್ ಮಾಡಿದ ಮೇಲೆ ಸೊ ನೋಡಿ ನೀವು ನಿಮಗೆ ನಾನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ಇಲ್ಲಿ ನಿಮಗೆ ಆಧಾರ್ ವೆರಿಫೈ ಟೈಮಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟರ್ ಮಾಡಿ ಏನೋ ವ್ಯಾಲಿಡೇಟ್ ಅಂತ ಕೊಟ್ಟ ನಂತರ ನಿಮಗೆ ಡಿಜಿ ಲಾಕರಿಗೆ ಕರ್ಕೊಂಡು ಹೋಗುತ್ತೆ ಸೊ ನೀವು ಲಾಕರಲ್ಲಿ ಬಂದ ನಂತರ ನಿಮ್ಮ ಒಂದು ಆಧಾರ್ ನಂಬರನ್ನ ಹಾಕಿ ತಳಗಡೆ ಇರುವಂತಹ ಕ್ಯಾಪ್ಚಾ ಕೋಡನ್ನು ನೀವು ಎಂಟರ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಆಪ್ಷನ್ ಸಿಗುತ್ತೆ ಸೊ ನೀವು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಅದು ಡೈರೆಕ್ಟ್ ನಿಮ್ಮ ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಅದು ಒ ಟಿ ಪಿಯನ್ನು ಸೆಂಡ್ ಮಾಡುತ್ತೆ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ಒ ಟಿ ಪಿ ಬಂದ ಮೇಲೆ ನೀವೇನು ಮಾಡೋದು ಅಂತಂದರೆ ನಿಮ್ಮ ಬಂದಿರತಕ್ಕಂತಹ ಮೊಬೈಲ್ ನಂಬರ್ನ ಒ ಟಿ ಪಿಯನ್ನು ಇಲ್ಲಿ ಸಬ್ಮಿಟ್ ಮಾಡಿ ಕಂಟಿನ್ಯೂ ಅಂತ ಕೊಟ್ರೆ ಆಯಿತು ನೆಕ್ಸ್ಟ್ ಅದು ನಿಮ್ಮ ಮೇನ್ ಡಿಜಿ ಲಾಕರ್ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಆಲ್ರೆಡಿ ಡಿಜಿ ಲಾಕರ್ನ ಓಪನ್ ಮಾಡಿರ್ತೀರಾ ಅದಕ್ಕೇನಾದರೂ ಸೆಟ್ ಪಾಸ್ವರ್ಡ್ ಏನಾದರೂ ಸೆಟ್ ಮಾಡಿದ್ರಪ್ಪ ಅಂತಂದರೆ ಸೊ ನೀವು ಅಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ ಅಂದರೆ ಪಿನ್ ಏನಾದರೂ ಇದ್ದರೆ ಅದನ್ನು ಎಂಟರ್ ಮಾಡಬೇಕಾಗುತ್ತೆ ಸೊ ನೀವು ನೋಡ್ಬೋದು ಸೆಕ್ಯೂರಿಟಿ ಪಿನ್ ಏನಾದರೂ ಇದ್ದರೆ ಅದನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ ನಾನು ಸೆಕ್ಯೂರಿಟಿ ಅನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಲಾಸ್ಟ್ ಪರ್ಪಸ್ ಅಂತ ಇದೆ ಅಲ್ಲ ಪರ್ಪಸ್ ಆಪ್ಷನಲ್ಲಿ ನೀವು ವೆರಿಫಿಕೇಶನ್ ಅನ್ನೋದನ್ನು ಚೂಸ್ ಮಾಡ್ಕೊಳ್ಳಿ ವೆರಿಫಿಕೇಷನ್ ಅಂತ ಚೂಸ್ ಮಾಡಿದ ನಂತರ ಅಲಾ ಅಂತ ಕೊಟ್ಟ ಮೇಲೆ ನಿಮ್ಮ ಒಂದು ಡೀಟೇಲ್ಸ್ ತಾನ್ ತಾನಾಗಿ ಆಟೋ ಸಬ್ಮಿಟ್ ಆಗುತ್ತೆ ಸೊ ಇಲ್ಲಿ ಯಾವುದೇ ಅದೇ ರೀತಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ತಾನೇ ಡೀಟೇಲ್ಸ್ ಪೂರ್ತಿ ಅದಾಗೆ ಆಟೋ ಸೇವ್ ಆಗುತ್ತೆ ನೋ ವರಿ ಅದರ ಮೇಲೆ ಸೊ ಇಷ್ಟೆಲ್ಲ ಆದ ನಂತರ ನೀವು ಸೇವ್ ನೆಕ್ಸ್ಟ್ ಅಂತ ಕೊಡಬೇಕು ಆಲ್ರೆಡಿ ಸಕ್ಸಸ್ ರೆಕಾರ್ಡ್ ಹ್ಯಾಸ್ ಬಿನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಇದೆ ಸೊ ನೋಡಿ ನಾವು ಈಚ್ ಆ್ಯಂಡ್ ಎವ್ರಿ ಒಂದು ವೀಡಿಯೋ ಡೀಟೇಲನ್ನು ಇನ್ ಆಗಿ ಯಾಕೆ ತೋರಿಸ್ತಾ ಇದೆ ಅಂದರೆ ಕೆಲವೊಂದಿಷ್ಟು ಜನ ಸಿಲ್ಲಿ ಮಿಸ್ಟೇಕನ್ನು ಮಾಡ್ತಾರೆ ಹಾಗಾಗಿ ಇದು ರಿಜೆಕ್ಟ್ ಆಗುತ್ತೆ ಇಫ್ ಇನ್ ಕೇಸ್ ಒನ್ ಟೈಮ್ ಏನಾದರೂ ಇದು ರಿಜೆಕ್ಷನ್ ಆದರೆ ನಿಮಗೆ ಮತ್ತೆ ಆ ಇಯರಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಬರೋದಿಲ್ಲ ಸೊ ಇಲ್ಲಿ ನಿಮ್ಮ ಒಂದು ಕಾಲೇಜ್ ಡೀಟೇಲ್ಸನ್ನು ಕೇಳ್ತಾ ಇದೆ ಇನ್ ಡೀಟೇಲ್ ಕಾಲೇಜ್ ಡಿಟೇಲನ್ನು ಹಾಕಿ ಪ್ರೆಸೆಂಟ್ ಇನ್ಸ್ಟಿಟ್ಯೂಷನ್ ಕಾಲೇಜ್ ಅಂತ ಇದ್ದಲ್ಲಿ ನೀವು ಅಲ್ಲಿ ಚೂಸ್ ಆಪ್ಷನಲ್ಲಿ ಚೂಸ್ ಮಾಡ್ಕೋಬೋದು ಇಫ್ ಇನ್ ಕೇಸ್ ನಿಮಗೇನಾದರೂ ಅಲ್ಲಿ ಇಲ್ಲಪ್ಪ ಅಂದರೆ ತಳಗಡೆ ಎಂಟರ್ ಕಾಲೇಜ್ ನೇಮ್ ಇದೆಯಲ್ಲ ಸೊ ಅಲ್ಲಿ ನೀವು ನಿಮ್ಮ ಕಾಲೇಜ್ ನೇಮನ್ನು ಎಂಟರ್ ಮಾಡ್ಕೋಬೋದು ಕಾಲೇಜ್ ಇಮೇಲ್ ಐಡಿಯನ್ನು ಹಾಕ್ತೀರಾ ಹಾಗೆ ಫೋನ್ ನಂಬರನ್ನು ಹಾಕ್ತೀರ ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ನೀವು ಎಷ್ಟು ಸ್ಕೋರನ್ನು ಮಾಡಿದಿರ ಅದನ್ನು ಹಾಕ್ತೀರಾ ಆಪ್ ಮಾರ್ಕ್ಸ್ ಪ್ರೀವಿಯಸ್ ಎಕ್ಸಾಮ್ ಫಾರ್ ಎಕ್ಸಾಂಪಲ್ ಏನಾದರೂ ನಿಮ್ಮದು ಪ್ರೀವಿಯಸ್ ಸಾ ಒಂದು ಸಾವಿರ ಟೋಟಲ್ ಮಾರ್ಕ್ಸ್ ಇತ್ತ ಅಂದರೆ ನೀವೇನಾದರೂ ಏಳುನೂರು ಮಾರ್ಕ್ಸನ್ನು ತೊಗೊಂಡ್ರೆ ನಿಮ್ಮ ಪರ್ಸೆಂಟೇಜ್ ಆಟೋಮೆಟಿಕ್ ಅದು ಎಷ್ಟಿರುತ್ತೆ ಅದು ತಂತಾನೆ ಚೂಸ್ ಆಗುತ್ತೆ ಸೊ ಅದರಲ್ಲಿ ಯಾವುದೇ ರೀತಿ ನೀವು ಪ್ರ ಪರ್ಸೆಂಟೇಜನ್ನು ಸಪ್ರೇಟಾಗಿ ಹಾಕಬೇಕಂತ ಏನಿರೋದಿಲ್ಲ ಇನ್ನು ನಿಮ್ಮ ಪ್ರೀವಿಯಸ್ ಕೋರ್ಸಸ್ ಯಾವುದಿದೆ ಅಂತ ಚೂಸ್ ಮಾಡ್ಬೋದು ಫ ಇಲ್ಲಿ ನೋಡ್ಬೋದು ಬಿ ಎ ಬಿ ಕಾಮ್ ಅಂದರೆ ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು ಆಮೇಲೆ ಇಂಜಿನಿಯರಿಂಗ್ ಆಗಿರ್ಬೋದು ಮೆಡಿಕಲ್ ಎಮ್ ಬಿ ಬಿ ಎಸ್ ಬಿ ಎಚ್ ಎಮ್ ಎಸ್ ಆಯುರ್ವೇದ ಯುನಾನಿ ಎಲ್ರಿಗೂ ಕೂಡ ಇಲ್ಲಿ ಆಪ್ಷನ್ ಇದೆ ಆದರೆ ಯಾವ ವಿದ್ಯಾರ್ಥಿಗಳು ಎಲ್ ಎಲ್ ಬಿ ಅನ್ನು ಮಾಡ್ತಾ ಇದ್ದಾರೆ ಆ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಯಾವುದೇ ರೀತಿ ಆಪ್ಷನ್ ಕೊಟ್ಟಿಲ್ಲ ಇದನ್ನು ನಾವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡಾಗ ಹೇಳಿದರು ಸೊ ಎಲ್ ಎಲ್ ಬಿ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಆಪ್ಷನ್ ಇಲ್ಲ ಇಫ್ ಇನ್ ಕೇಸ್ ನೀವು ಮಾಸ್ಟರ್ ಮಾಡ್ತಾಯಿದ್ರು ಕೂಡ ಇದೆ ಆದರೆ ಎಲ್ ಎಲ್ ಬಿ ಅವರಿಗೆ ಆ ಆಪ್ಷನನ್ನು ಕೊಟ್ಟಿಲ್ಲ ನೋ ಯಾಕಂತ ಗೊತ್ತಿಲ್ಲ ಸೊ ನೀವು ನಿಮ್ಮ ಒಂದು ಪ್ರೆಸೆಂಟ್ ಇಯರನ್ನು ಇಲ್ಲಿ ಚೂಸ್ ಮಾಡ್ಕೊಂಡು ನಂತರ ಸೊ ನೆಕ್ಸ್ಟ್ ಆ ಇಯರ್ ಚೂಸ್ ಮಾಡಿ ತಳಗಡೆ ಸೊ ಇವಾಗ ನಾನು ಹಾಗೆ ಒಂದು ಜಸ್ಟ್ ಫಾರ್ ನಿಮಗೆ ಡೆಮಾನ್ಸ್ಟ್ರೇಷನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ಒಂದು ಇಯರ್ನ ಚೂಸ್ ಮಾಡ್ತೀನಿ ಚೂಸ್ ಮಾಡಿ ಕೋರ್ಸ್ ಡ್ಯೂರೇಷನ್ನ ಆ್ಯಡ್ ಮಾಡ್ತೀರಾ ನೀವು ರೆಗ್ಯುಲರ್ ಇದ್ದಿರೋ ಅಥವಾ ಏನಾದರೂ ಅಂದರೆ ಕರೆಸ್ಪಾಂಡಿಂಗ್ ಮಾಡ್ತಾ ಇದ್ದರೋ ಇದನ್ನೆಲ್ಲ ನೀವು ಅಲ್ಲಿ ಚೂಸ್ ಮಾಡಬೇಕಾಗುತ್ತೆ ಸೊ ಆಮೇಲೆ ಆ್ಯನ್ಯುವಲ್ ಫೀಸ್ ನಿಮ್ಮ ಒಂದು ಕರೆಂಟ್ ಇಯರ್ ಆ್ಯನ್ಯುವಲ್ ಫೀಸ್ ಎಷ್ಟಿದೆ ಅನ್ನೋದನ್ನು ಚೂಸ್ ಮಾಡ್ಕೋಬೇಕು ಆ ನಂತರ ಕೋರ್ಸ್ ಡ್ಯೂರೇಷನ್ ಚೂಸ್ ಮಾಡಿ ಫೈನಲ್ ಎಕ್ಸಾಮ್ ಯಾವಾಗ ಆಗುತ್ತೆ ಅನ್ನೋದನ್ನು ಚೂಸ್ ಮಾಡಿ ಅಂದರೆ ಎಂಟೈರ್ ಕೋರ್ಸ್ನ ಫೈನಲ್ ಎಕ್ಸಾಮ್ ಯಾವಾಗ ಅಂತ ಚೂಸ್ ಮಾಡ್ಕೊಳ್ಳಿ ಅದಾದ ನಂತರ ನೀವು ಇಲ್ಲೆಲ್ಲವನ್ನ ಇಫ್ ಇನ್ ಕೇಸ್ ಏನಾದರೂ ಸ್ಕಾಲರ್ಶಿಪ್ ಯಾವುದಾದ್ರೂ ಬೇರೆ ಸ್ಕಾಲರ್ಶಿಪ್ ಬರ್ತಾ ಇದ್ದರೆ ಹಾಗೆ ಏನಾದರೂ ಫಾರ್ ಎಕ್ಸಾಂಪಲ್ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬರ್ತಾ ಇದ್ದರೆ ಅಲ್ಲಿ ಚೂಸ್ ಮಾಡ್ಕೊಂಬಿಟ್ಟು ಇನ್ ಡೀಟೇಲ್ ಡಿಸ್ಕ್ರಿಪ್ಷನ್ನ ಕೊಡಬೇಕಾಗುತ್ತೆ ಸೊ ಇದೆಲ್ಲ ಚೂಸ್ ಮಾಡಿ ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ನೋಡ್ಬೋದು ಪೇರೆಂಟ್ಸ್ ಬಾರ್ ಗಾರ್ಡನ್ ಇನ್ಫಾರ್ಮೇಷನ್ ಅಂತ ಇದೆ ಸೊ ನೀವು ಪೇರೆಂಟ್ಸ್ ಬಾರ್ ಗಾರ್ಡಿಯನ್ ಇನ್ಫಾರ್ಮೇಷನಲ್ಲಿ ನೀವು ನಿಮ್ಮ ಒಂದು ತಂದೆ ಅಥವಾ ತಾಯಿ ಅಥವಾ ಗಾರ್ಡಿಯನ್ ಬಗ್ಗೆ ಡೀಟೇಲ್ನ ಹಾಕೋದಿರುತ್ತೆ ಸೊ ನೇಮ್ ಹಾಕಿಬಿಟ್ಟು ಗಾರ್ಡಿಯನ್ ಇನ್ಫಾರ್ಮೇಷನನ್ನು ಹಾಕೋದು ಅದಾದ ನಂತರ ಮೊಬೈಲ್ ನಂಬರ್ನ ಹಾಕ್ತೀರ ಮತ್ತೆ ಅಲ್ಟರ್ನೇಟ್ ಮೊಬೈಲ್ ನಂಬರ್ ಒಂದನ್ನು ಹಾಕ್ತೀರಾ ಮತ್ತೆ ಇಮೇಲ್ ಆಪ್ಷನಲ್ಲಿ ಅದು ನೀವು ಹಾಕಲೇಬೇಕು ಅಂತ ಏನಿಲ್ಲ ಇನ್ನು ಅಕ್ಯುಪೇಷನ್ ಏನಾದರೂ ನೀವು ಅದರನ್ನು ಚೂಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ಪ್ಲೀಸ್ ಅಪ್ಲೋಡ್ ಸ್ಯಾಲ್ರಿ ಇಫ್ ಇನ್ ಕೇಸ್ ನೀವು ಅದರ್ ಅಂತ ಕೊಟ್ಟ ಮೇಲೆ ನೀವು ಹೇಳ್ತೀರಾ ಏನಾದರೂ ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರ್ ಲೇಬರ್ ಅಂತ ನಾನು ಚೂಸ್ ಮಾಡ್ಕೊತೀನಿ ಅದಕ್ಕೆ ನೀವು ಪ್ರೂಫನ್ನು ತೋರಿಸಬೇಕಾಗುತ್ತೆ ಅಂದರೆ ಏನಾದರೂ ಅಗ್ರಿಕಲ್ಚರ್ ಲೇಬರಿಸ್ ಸರ್ಟಿಫಿಕೇಟ್ ಇದ್ದರೆ ಆ ಥರ ಇಫ್ ಇನ್ ಕೇಸ್ ಸ್ಯಾಲರಿ ಅಂತ ಇದ್ದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಈ ಥರ ಏನಾದರೂ ತೋರಿಸಲಿಕ್ಕೆ ಪ್ರೂಫ್ ಇರುತ್ತೆ ಸೊ ಅನ್ಯುವಲ್ ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಫಿಫ್ಟಿ ತೌಸಂಡ್ ಅಂತ ಹಾಕಿ ನಾನು ಸಕ್ಸಸ್ ಕೊಡ್ತೀನಿ ಸೊ ಇದಾದ ನಂತರ ನಿಮ್ಮ ಒಂದು ಲಾಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ಬ್ಯಾಂಕ್ ಡೀಟೇಲ್ಸ್ ಅನ್ನ ಅಪ್ಲೋಡ್ ಮಾಡೋದಿರುತ್ತೆ ಸೊ ನೋಡಬಹುದು ಬ್ಯಾಂಕ್ ಐಎಫ್ ಎಸ್ ಸಿ ಕೋಡ್ ಹಾಕಬೇಕು ಬ್ಯಾಂಕ್ ನೇಮ್ ಆಮೇಲೆ ಅಕೌಂಟ್ ಹೋಲ್ಡರ್ ನಂಬರ್ ಅಕೌಂಟ್ ನೇಮ್ ಮತ್ತು ಬ್ರಾಂಚ್ ಅಡ್ರೆಸ್ ಇದು ನೀವೇನಾದರೂ ಐ ಎಫ್ ಎಸ್ ಸಿಡ ಹಾಕಿದ್ರೆ ಡೀಟೇಲ್ ಆಟೋಮೆಟಿಕ್ ತಾನೇ ತಗೊಳ್ಳುತ್ತೆ ಸೊ ಏನು ಮಾಡೋ ಅವಶ್ಯಕತೆ ಇರುತ್ತಲ್ಲ ಆಮೇಲೆ ಅಪ್ಲೋಡ್ ಬ್ಯಾಂಕ್ ಡಾಕ್ಯುಮೆಂಟ್ ಇದ್ದಲ್ಲಿ ನಿಮ್ಮ ಒಂದು ಪ್ರೀ ಬ್ಯಾಂಕ್ ಅಕೌಂಟ್ದು ಒಂದು ಪಾಸ್ಬುಕ್ದು ಜೆರಾಕ್ಸ್ ಏನು ಇರುತ್ತಲ್ಲ ಅದನ್ನ ಅಪ್ಲೈ ಮಾಡ್ಬೋದು ಇಷ್ಟೆಲ್ಲ ಮಾಡಿ ಸಬ್ಮಿಟ್ ಕೊಟ್ಟ ನಂತರ ನನ್ನ ಒಂದು ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ತೋರಿಸ್ತಾ ಇದೆ ನೋಡ್ಬೋದು ಎ ಪಿ ಪಿ ಎಲ್ ಟ್ವೆಂಟಿ ಟ್ವೆಂಟಿ ಫೈವ್ ಜೀರೋ ಸಿಕ್ಸ್ ತ್ರೀ ಫೈ ಅಂತ ಜೀರೋ ಸಿಕ್ಸ್ ತ್ರೀ ಫೈವ್ ಸೆವೆನ್ ಅಂತ ತೋರಿಸ್ತಾ ಇದೆ ಸೊ ಇಷ್ಟೆಲ್ಲ ಆದಮೇಲೆ ನಿಮಗೆ ಸ್ಕಾಲರ್ಶಿಪ್ ಸಬ್ಮಿಟ್ ಆಗುತ್ತೆ ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ ಮತ್ತು ಇದೇ ರೀತಿ ಹೊಸ ಹೊಸ ವೀಡಿಯೋ ಒಂದಿಗೆ ಮತ್ತೆ ನಾವು ನಿಮ್ಮ ಮುಂದೆ ಬರ್ತೀವಿ ಅಲ್ಲಿವರೆಗೂ ನೀವು ಮಾಡಬೇಕಾದಷ್ಟೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲಕ್ಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸೊ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಅಂತ ನಿಮಗೆ ಆನ್ ಸ್ಪಾಟ್ ನಿಮಗೆ ಒಂದು ಇಮೇಲಿಗೆ ಒಂದು ವೆರಿಫಿಕೇಶನ್ ಮೆಸೇಜ್ ಕೂಡ ಬರುತ್ತೆ ನಿಮ್ಮ ಒಂದು ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿದೆ ಅಂತ ಸೊ ಅದರ ಒಂದು ನೀವು ಅಪ್ಲಿಕೇಶನ್ ರಿಜಿಸ್ಟರ್ ನಂಬರ್ನ ಬೇಕಿದ್ರೆ ಬರೆದಿಟ್ಕೋಬೋದು ಅಥವಾ ಅದು ಆಲ್ರೆಡಿ ಇರುತ್ತೆ ಸೊ ಮತ್ತೆ ಇದೇ ರೀತಿ ಹೊಸ ಹೊಸ ಒಂದು ವೀಡಿಯೋೊಂದಿಗೆ ಸಿಗ್ತಾ ಇರ್ತೀವಿ ಅಲ್ಲಿವರೆಗೂ ಈ ವಿಡಿಯೋನ ನಿಮ್ಮ ಒಂದು ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಗ್ರೂಪ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಇದೇ ರೀತಿ ಹೊಸ ಹೊಸ ವೀಡಿಯೋಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಲ್ಲಿವರೆಗೂ ಥ್ಯಾಂಕ್ ಯು